ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಎರಡು ದಿನ ನಾನು ನಾನು ಸ್ಟಿಚಿಂಗನ್ನು ಮಾಡಿರಲಿಲ್ಲ. ಆವಾಗ ಸ್ವಲ್ಪ ಫ್ರೀ ಟೈಮಲ್ಲಿ ನಾನು ಒಂದಿಷ್ಟು ಬ್ಲೌಸ್ಗಳಿದ್ದು ಅದು ಅಷ್ಟನ್ನು ಒಂದು ದಿನ ಕಟ್ಟಿಂಗ್ ಮಾಡಿ ಎತ್ತಿಟ್ಕೊಂಡೆ. ಯಾಕಪ್ಪ ಅಂತಂದರೆ ಸ್ಟಿಚಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ. ಫ್ರೀ ಟೈಮಲ್ಲಿದ್ದಾಗ ನಾನು ಕಟ್ಟಿಂಗೇ ಮಾಡೋದು. ಕಟ್ಟಿಂಗ್ ಮಾಡಿದರೆ ನಾವು ಬೇಗ ಬೇಗ ಸ್ಟಿಚಿಂಗ್ ಮಾಡಬೇಕಾಗತ್ತೆ. ಅಪ್ಪಿತಪ್ಪಿ ಬಟ್ಟೆ ಸಾಲ್ಟೇಜ್ ಬರುತ್ತಾ ಇಲ್ಲ ನೋಡ್ಕೊಂಡ್ಬಿಟ್ಟು ಸ್ಲೀವ್ಸ್ಗೆಲ್ಲ ಸಾಲ್ಟೇಜ್ ಎಲ್ಲ ಬರುತ್ತಲ್ಲ, ಅವಾಗ ಅದಕ್ಕೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಾವು ಕಟಿಂಗ್ ಮಾಡಿ ಎತ್ತಿಟ್ಕೊಂಡ್ರೆ ನೀಟಾಗಿ ಹೊಲಿಬೋದು ಅಂತಂದ್ಬಿಟ್ಟು ಒಂದಿಷ್ಟು ಬ್ಲೌಸ್ಗಳನ್ನು ಕಟ್ ಮಾಡಿ ಎತ್ತಿಟ್ಕೊಂಡೆ. ಇಲ್ಲಿ ಏನಪ್ಪ ಅಂತಂದರೆ ಇದಕ್ಕೆ ಪೈಪಿಂಗ್ ಕೊಡ್ತೀನಿ, ರೆಡ್ಡು ಪೈಪಿಂಗ್ ಕೊಡ್ತೀನಿ. ಯಾಕಂದರೆ ಅದರಲ್ಲಿ ರೆಡ್ ಮಿಕ್ಸ್ ಇದೆ ಮೇನ್ ಫ್ಯಾಬ್ರಿಕಲ್ಲಿ, ಅದಕ್ಕೋಸ್ಕರ ಅಟ್ಯಾಚ್ ಆಗಲಿ ತುಂಬ ಲುಕ್ ಕೊಡುತ್ತೆ. ಗ್ರೀನು ಮತ್ತು ರೆಡ್ಡು ಮಿಕ್ಸ್ ಇದೆ. ನಾನು ಗ್ರೀನ್ ಕೊಡ್ತಾಯಿಲ್ಲ, ಇಲ್ಲಿ ರೆಡ್ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ ರೀತಿ ಬಟ್ಟೆ ಇರುತ್ತೆ ಅಲ್ವ, ರೆಡ್ ಕಲರ್ ಪೀಸ್ ತ ಬಟ್ಟೆ ತೊಗೊಂಡು ಇವಾಗ ನಾನು ಪೈಪಿಂಗಿಗೆ ಅಂತ ಒಂದು ಇಂಚ್ ಅಗಲದ ಬಟ್ಟೆನ ತೊಗೊತಾ ಇರೋದು. ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ನನ್ನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ನಾಲ್ಕರಿಂದ ಐದು ಪೀಸು ತೊಗೊತಾ ಇರೋದು. ತುಂಬ ದೊಡ್ಡದಾಗಿದ್ದರೆ ಒಂದೆರಡು ಪೀಸ್ ಸಾಕಾಗುತ್ತೆ. ಇವ್ರದ್ದು ಅಂದರೆ ನೆಕ್ಕು ಕೂಡ ತುಂಬ ಡೀಪೆಲ್ಲ ಏನಿಲ್ಲ, ಆರಾಮಾಗಿ ಒಂದು ಮೂರಿಂದ ನಾಲ್ಕು ಪೀಸ್ ಆದರೆ ಆರಾಮಾಗಿ ಆಗುತ್ತೆ. ಏನು ತುಂಬ ದೊಡ್ಡದಾಗಿ ಎಲ್ಲ ಏನೂ ಬೇಕಾಗಿಲ್ಲ. ಯೆಲ್ಲೋ ಕಲರು ಬ್ಲೌಸ್ ಪೀಸ್ ಇರೋದ್ರಿಂದ, ಅದರಲ್ಲೂ ರೆಡ್ಡು ಮಿಕ್ಸ್ ಇರೋದ್ರಿಂದ ಈ ರೀತಿ ರೆಡ್ಡದಾಗಿ ಪೈಪಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅದಕ್ಕೋಸ್ಕರ ಗ್ರೀನ್ ಕೊಡ್ಬೋದು, ಬಟ್ ಗ್ರೀನು ಅಷ್ಟೊಂದು ಲುಕ್ ಕೊಡಲ್ಲ ಅಂತಂದ್ಬಿಟ್ಟು ನಾನಿಲ್ಲಿ ರೆಡ್ಡೇ ತೊಗೊತಾ ಇರೋದು, ರೆಡ್ ಪೀಸು. ಈ ರೀತಿ ಎಲ್ಲ ಕ್ರಾಸಾಗಿ ಕಟ್ ಮಾಡಿಕೊಂಡು ಪೈಪಿಂಗಿಗೆ ಅಟ್ಯಾಚ್ ಅಂದರೆ ಪೈಪಿಂಗ್ ಪೀಸನ್ನು ಇರುತ್ತೆ ಅಲ್ವ, ಎಲ್ಲವನ್ನೂ ವಿ ಶೇಪಲ್ಲಿ ಇಟ್ಬಿಟ್ಟು ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಈ ರೀತಿ ಕ್ರಾಸಾಗಿ ಬರುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಕ್ರಾಸಾಗಿ ಬಂದರೆ ನನಗೆ ಪ ನಮಗೆ ಪೈಪಿಂಗು ನೀಟಾಗಿ ಬರುತ್ತೆ. ಈ ರೀತಿ ಎಕ್ಸ್ಟ್ರಾ ಪೀಸ್ ಏನಿರುತ್ತೆ ಅಲ್ವ, ಅದನ್ನು ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಡ್ಬೇಕು. ಕಟ್ ಮಾಡಿದ್ರೆ ಆವಾಗ ನಮಗೆ ದುಂಡದಾಗಿ ಪೈಪಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಪೈಪಿಂಗ್ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಇಲ್ಲಿ ಶೋ ಶೋಲ್ಡರನ್ನು ಅಟ್ಯಾಚ್ ಮಾಡುವಾಗ ಒಂಚೂರು ಕರು ಶೇಪಲ್ಲಿ ಹೊಲಿಗೆನ ಹಾಕಿದರೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ ಸ್ನೇಹಿತರೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಈ ರೀತಿ ನಾವು ಶೋಲ್ಡರ್ ಅಟ್ಯಾಚ್ ಮಾಡುವಾಗ ಯಾಕಪ್ಪ ಅಂತಂದರೆ ತುಂಬ ಜನಕ್ಕೆ ಶೋಲ್ಡರ್ ಡ್ರಾಪು ಡ್ರಾಪ್ ಅಂತ ಒಂದು ಅದೇ ಒಂದು ಟೆನ್ಷನ್ ಇರುತ್ತೆ ಅಲ್ವಾ. ಈ ರೀತಿ ಒಂಚೂರು ಕರು ಶೇಪಲ್ಲಿ ಒಂದು ಹೊಲಿಗೆ ಹಾಕ್ಕೊಂಬಿಡಿ, ಡಬಲ್ ಹೊಲಿಗೆನ, ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ.
ನೀವು ಕಟ್ಟಿಂಗ್ ಮಾಡುವಾಗ ಒಂಚೂರು ಕ್ರಾಸಾಗಿ ಕಟ್ ಮಾಡಿದರೆ ಓಕೆ, ಬಟ್ ಆವಾಗ ಕಟ್ಟಿಂಗ್ ಮಾಡಿರಲಿಲ್ಲ ಅಂತ ಅಂದಾಗ ಈ ರೀತಿ ಶೋಲ್ಡರನ್ನು ಭುಜ ಅಟ್ಯಾಚ್ ಮಾಡ್ತೀವಲ್ವ, ಆವಾಗ ಈ ರೀತಿ ನೋಡಿಕೊಂಡು ಅಟ್ಯಾಚ್ ಮಾಡ್ಕೊ ಹೊಲಿಗೆ ಹೊಲಿಗೆ ಹಾಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನನಗೆ ಎರಡು ಫ್ರಂಟು ಬ್ಯಾಕು ಯಾವುದೇ ಥರ ವೇರಿಯೇಷನ್ ಬಂದಿಲ್ಲ. ಅದನ್ನು ಕೂಡ ಚೆಕ್ ಮಾಡ್ತೀನಿ ನಾನು. ಚೆಕ್ ಮಾಡಿನೇ ನಾನು ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತೀನಿ. ಇವಾಗ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನೂ ಕೂಡ ಅಟ್ಯಾಚ್ ಮಾಡಿದೆ, ನೋಡ್ತಾ ಇರ್ಬೋದು. ಅದು ಕೂಡ ಚೆಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಪೈಪಿಂಗ್ ಮಾಡೋಕ್ಕಿಂತ ಮುಂಚೆ ಏನೆಲ್ಲ ಚೆಕ್ ಮಾಡಿ ಚೆಕ್ ಮಾಡಬೇಕು ನೋಡಿ. ಇಲ್ಲ ಅಂದರೆ ನಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಬರೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಸರಿ ನಾವು ಚೆಕ್ ಮಾಡ್ಕೊತ ಹೋಗಬೇಕು. ಇವಾಗ ಪೈಪಿಂಗಿಗೆ ಅಂತ ಬಟ್ಟೆನ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ವಲ್ವ, ಇವಾಗ ಉಕ್ಸ್ ಪಟ್ಟಿ ಕಡೆಯಿಂದ ನಾನು ಹಚ್ತೀನಿ. ನನಗಿದೇ ಈಸಿ ಆಗೋದು, ಉಕ್ಸ್ ಪಟ್ಟಿ ಕಡೆಯಿಂದ ನನಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಒಬ್ಬೊಬ್ರು ಕೆಳಗಡೆನೇ ಹಚ್ಕೊತ ಬರ್ತಾರೆ, ಅದು ಅವರವರಿಗೆ ಯಾವ ರೀತಿ ಸುಲಭ ಆಗುತ್ತೆ ಅದು ಆ ರೀತಿ ಅವ್ರಿಗೆ ಹಚ್ತಾರೆ. ಇದು ನನಗೆ ಬಂದು ಉಕ್ಸ್ ಪಟ್ಟಿ ಕಡೆಯಿಂದ ಮೇಲ್ಗಡೆ ಒಂದು ಪಟ್ಟಿ ಕುಟ್ಕೊತ ಹೋದರೆ ಇದು ನನಗೆ ಈಸಿ ಆಗುತ್ತೆ. ಈ ರೀತಿ ಕರೆಕ್ಟಾಗಿ ಅಂದರೆ ಬಟ್ಟೆ ಸ್ಪ್ರೆಡ್ ಮಾಡಬಾರ್ದು ಸ್ನೇಹಿತರೆ. ಕೆಳಗಡೆ ಬಟ್ಟೆನೂ ಸ್ಪ್ರೆಡ್ ಮಾಡಬಾರ್ದು, ಮೇಲುಗಡೆ ಬಟ್ಟೆನೂ ಸ್ಪ್ರೆಡ್ ಮಾಡಬಾರ್ದು. ಸುಮ್ಮನೆ ಹಿಂಗೆ ಕುಟ್ಕೊತ ಹೊಲಿಗೆ ಹಾಕ್ಕೊತ ಹೋಗ್ಬೇಕಾಗುತ್ತೆ. ಆವಾಗ ಪರ್ಫೆಕ್ಟಾಗಿ ಪೈಪಿಂಗ್ ಟರ್ನ್ ಆಗುತ್ತೆ. ಇದೆಲ್ಲ ಅಟ್ಯಾಚ್ ಆದಮೇಲೆ ಮತ್ತೆ ಎಕ್ಸ್ಟ್ರಾ ಏನು ರೆಡ್ ಪೀಸ್ ಇದೆ ಅಲ್ವ, ಅದು ಏನಾದರೂ ಅಪ್ಪಿತಪ್ಪಿ ಎಲ್ಲಾದರೂ ಒಂಚೂರು ವೇರಿಯೇಷನ್ ಇದ್ದರೂ ಕೂಡ ಅದನ್ನು ಕೂಡ ನಾನು ಕಟ್ ಮಾಡಬೇಕಾಗತ್ತೆ. ಈ ರೀತಿ ಕಟ್ ಮಾಡಿ ಆದಮೇಲೆ ಟರ್ನ್ ನೋಡ್ತಾ ಇರ್ಬೋದು, ತನ್ನಷ್ಟು ತಾನೇ ಟರ್ನ್ ಆಗುತ್ತೆ, ಯಾವ ರೀತಿ ಟರ್ನ್ ಆಗುತ್ತೆ ಅಂತ. ಕೆಳಗಡೆ ಕವಲಿ ಅಂದರೆ ಕೂಳೆ ಇದೆ ಅಲ್ವಾ ಸ್ನೇಹಿತರೆ, ಅದು ಕಾಣಿಸ್ಬಾರ್ದು. ಈ ರೀತಿ ಮತ್ತೆ ಇನ್ನೊಂದು ಹೊಲಿಗೆನ ಹಾಕ್ಕೊಂತ ಬರ್ರಿ. ಹಾಕ್ಕೊಂಡು ಬಂದಾಗ ಪರ್ಫೆಕ್ಟಾಗಿ ಒಳಗಡೆ ಅಂತ ಹೊಲಿಗೆ ಇರುತ್ತೆ ಅಲ್ವಾ, ಅದು ಹೊರಗಡೆ ಕಾಣಿಸೋದಿಲ್ಲ. ಇನ್ನೊಂದು ಟರ್ನ್ ಆಗಬಾರ್ದು ಅಲ್ವಾ, ಪೈಪಿಂಗ್ ಬಂದು ಟರ್ನ್ ಆಗೋ ಚಾನ್ಸೇ ಇಲ್ಲ. ಈ ರೀತಿ ಒಂದು ಹೊಲಿಗೆ ಹಾಕ್ಕೊಂಡು ಬಂದು ಕ್ಲೋಸ್ ಮಾಡಿ ಹೊಲಿಗೆ ಹಾಕಿದರೆ ಯಾವುದೇ ಕಾರಣಕ್ಕೂ ಪೈಪಿಂಗು ಟರ್ನ್ ಆಗೋದಿಲ್ಲ. ನನಗೂ ಸ್ಟಾರ್ಟಿಂಗ್ ಈ ಥರ ಬ್ಲೌಸ್ಗೆ ಪೈಪಿಂಗ್ ಕೊಡಬೇಕಂದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ನೋಡ್ಕೊಂಡು ನೋಡಿಕೊಂಡು ಈ ಮಟ್ಟಕ್ಕೆ ಒಂದು ಸ್ಟಿಚ್ಚನ್ನು ಮಾಡ್ತೀನಿ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ಎಲ್ಲರಿಗೂ ಇದು ನನ್ನ ಕೈಲಿ ಆಗೋದೇ ಇಲ್ಲ ಏನಪ್ಪ ಅನ್ನೋ ಒಂದು ಸ್ಥಿತಿಲಿ ಇರ್ತಾರೆ. ಕಲ್ತ ಮೇಲೆ ಇದು ಯಾವ ವಿದ್ಯೆ ಆರಾಮಾಗಿ ಮಾಡ್ಬೋದು ಅನ್ನೋ ಒಂದು ಮೈಂಡಿಗೆ ಬರುತ್ತೆ. ಕಲಿಯೋ ತನಕ ಕಷ್ಟ ಸ್ನೇಹಿತರೆ, ಕಲಿತ ಮೇಲೆ ಎಲ್ಲನೂ ಈಸಿನೇ. ಕಲಿಯೋ ತನಕ ಇದು ನನಗೆ ಬರುತ್ತಾ ಇಲ್ಲ, ನನಗೆ ಬರೋದೇ ಇಲ್ಲ ಬಿಡು, ನಾನು ಈ ವರ್ಷಕ್ಕೆ ಕಲಿಯೋದೇ ಇಲ್ಲ ಬಿಡು ಅನ್ನೋ ರೀತಿ ಮೈಂಡಿಗೆ ಸೆಟ್ ಮಾಡ್ಕೊತಾರೆ. ಅದು ಅವತ್ತು ಹಂಗೆ ಅಂದ್ಕೊಂಡು ಬಿಟ್ಟರೆ ನಾವು ಹಂಗೆ ಆಗಿಬಿಡ್ತೀವಿ.
ಬಂದಿದ್ದು ಬರಲಿ ಅಂತಂದ್ಬಿಟ್ಟು ನಾವು ಮತ್ತೆ ಮುಂದುವರ್ಸ್ಕೊಂತ ನಮ್ಮ ಕೆಲಸ ನಾವು ಮುಂದುವರ್ಸ್ಕೊಂತ ಹೋದರೆ ನಮಗೆ ಒಂದಲ್ಲ ಒಂದಿನ ಪ್ರತಿಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಫೋಲ್ಡ್ ಮಾಡ್ಕೊಂಡು ನಮಗೆ ಯಾವ ಮೆಜರ್ಮೆಂಟ್ ಅಂದರೆ ಒಂಚೂರು ದಪ್ಪ ಬೇಕು ಅಂದರೆ ಒಂಚೂರು ದಪ್ಪ, ಇಲ್ಲ ತೆಳ್ಳು ಬೇಕಂದರೆ ತೆಳ್ಳಗೆ ನಾವು ಯಾವ ರೀತಿ ಪೈಪಿಂಗ್ ನಮ್ಮ ಮೈಂಡಲ್ಲಿ ಯಾವ ರೀತಿ ಬರುತ್ತೋ, ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೋ ನೋಡಿಕೊಂಡು ಆ ರೀತಿ ಒಂದು ಮೆಜರ್ಮೆಂಟ್ಗೆ ಸ್ಟಾರ್ಟಿಂಗ್ ಏನು ನಾವು ಪೈಪಿಂಗ್ ಕೊಡ್ತೀವಲ್ವ, ಕೊನೆ ತನಕನೂ ಅದೇ ಮೆಜರ್ಮೆಂಟಲ್ಲೇ ನಾವು ಕೊಟ್ ಕೊಟ್ಕೊತ ಹೋಗ್ಬೇಕಾಗುತ್ತೆ. ಒಂದು ರೀತಿ ಥ್ರೆಡ್ ಪೈಪಿಂಗ್ ಥರ ಆಗಿದೆ, ಥ್ರೆಡ್ಡೇ ಪೈಪಿಂಗ್ ಮಾಡಿದ ಮಾಡಿದರೆ ಏನೋ ಅಂತ ಅನ್ನೋ ರೀತಿ ಬರುತ್ತೆ. ಈ ರೀತಿ ಒಂದು ಪೈಪಿಂಗನ್ನು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕಪ್ಪ ಅಂತಂದರೆ ಈ ಥರ ಅಪೋಸಿಟ್ ನಾವು ಪೈಪಿಂಗ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಪೈಪಿಂಗನ್ನು ಮಾಡಬೇಕಾಗತ್ತೆ. ಒಂಚೂರು ಏನಾದರೂ ದಪ್ಪ ಚಿಕ್ಕದು ಮಾಡಿದರೆ ಅದು ಎದ್ದು ಕಾಣಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಈ ಥರ ಅಪೋಸಿಟ್ ಪೈಪಿಂಗ್ ಮಾಡಬೇಕಾದ್ರೆ ನೀವು ಕೇರ್ಫುಲ್ಲಾಗಿ ಒಂದು ನಿಧಾನ ಆದರೂ ಪರವಾಗಿಲ್ಲ ಈ ರೀತಿ ಪೈಪಿಂಗ್ ಮಾಡಬೇಕಾಗುತ್ತೆ. ಒಂಚೂರು ಎಲ್ಲಾದರೂ ಬಟ್ಟೆ ಏನಾದರೂ ಹೊರಗಡೆ ಕಾಣಿಸುತ್ತಂದರೆ ಅದನ್ನು ಕೂಡ ರಿಮೂವ್ ಮಾಡಿ ನಾವು ಸ್ಟಿಚ್ ಮಾಡೋದ್ರಿಂದ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ಈಸಿಯಾಗಿ, ತುಂಬ ಈಸಿ ಅನ್ನೋದಕ್ಕಿಂತ ಪರ್ಫೆಕ್ಟಾಗಿ ಬರುತ್ತೆ ಅಲ್ವಾ, ಅದು ಖುಷಿ ಮೇನು. ಸರ್ವಿಸ್ ಆದಂಗೆಲ್ಲ ಅದು ಈಸಿನೇ. ನೋಡಿದ್ರಿ ಅಲ್ವಾ ಯಾವ ರೀತಿ ಪೈಪಿಂಗ್ ಬಂದಿದೆ ಅಂತ. ನೋಡಿದ್ರಿ ಅಲ್ವಾ ಪೈಪಿಂಗ್ ಮಾಡೋಕ್ಕಿಂತ ಮುಂಚೆ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ. ಇವಾಗ ನಾನು ಪೈಪಿಂಗ್ ಎಲ್ಲ ಕೊಟ್ಟಾದಮೇಲೆ ಇವಾಗ ಸ್ಲೀವ್ಸ್ಗೆ ಸ್ಲೀವ್ಸನ್ನ ನಾನು ಲೈನಿಂಗೆಲ್ಲ ಅಟ್ಯಾಚ್ ಮಾಡಿಕೊಂಡು ಈ ರೀತಿ ಬ್ಲೌಸ್ಗೆ ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಆದಷ್ಟು ನಿಮ್ಮ ಅಕ್ಕಪಕ್ಕದವರು ಯಾರಾದರೂ ಸ್ಟಿಚಿಂಗ್ ಮಾಡ್ತಾಯಿದ್ದಾರೆ, ಕಲಿಬೇಕು ಅನ್ನೋ ಆಸಕ್ತಿ ಉಳ್ಳವರು ಖಂಡಿತವಾಗ್ಲೂ ಶೇರ್ ಮಾಡಿ, ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಸಾಟರ್ಡೆ ಆಗಿರೋದ್ರಿಂದ ನಾನು ಸ್ವಲ್ಪ ಅಕ್ಕಪಕ್ಕ ಸ್ವಲ್ಪ ಗಲಾಟೆ ಇದೆ ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲ ಮನೇಲಿರೋದ್ರಿಂದ ಸ್ವಲ್ಪ ಗಲಾಟೆ ಸೌಂಡೆಲ್ಲ ಬರ್ತಾಯಿದೆ, ಸಾರಿ. ಎರಡೂ ಸ್ಲೀವ್ಸನ್ನ ಅಟ್ಯಾಚ್ ಮಾಡಿ ಆದಮೇಲೆ ಫೈನಲ್ ಆಗಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಾವು ಸೈಡ್ ಫಿಟ್ಟಿಂಗು ಯಾವ ರೀತಿ ಮಾಡಬೇಕಂದ್ರೆ ಪ್ರತಿಯೊಂದೂ ನಾವು ಅಳತೆ ಬ್ಲೌಸನ್ನು ನೋಡಿಕೊಂಡು ನೋಡಿಕೊಂಡು ನಾವು ಒಂದು ಹೊಲಿಗೆ ಹಾಕಬೇಕಾಗುತ್ತೆ. ಮೇನ್ ಇಂಪಾರ್ಟೆಂಟು ಒಂದು ಸ್ಟಿಚ್ ಹಾಕಿದರೆ ನೆಕ್ಸ್ಟು ತನ್ನಷ್ಟು ತಾನೇ ಒಂದು ಎರಡು ಮೂರು ಹೊಲಿಗೆ ಹಾಕಿದರೆ ಮುಗೀತು. ಕರೆಕ್ಟಾಗಿ ಅಳತೆ ಮಾಡಿಕೊಂಡು, ಅಂದರೆ ನೀವು ನಾಚು ಹಾಕ್ಕೊಂಡ್ರು ಹಂಗೆ ಹಾಕ್ಕೊಂಡಿರ್ತೀರಲ್ವ, ಅದು ಪರ್ಫೆಕ್ಟಾಗಿ ಬರುತ್ತೆ. ಬಟ್ ಇನ್ನೊಂದು ಸರಿ ಚೆಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ, ಕರೆಕ್ಟಾಗಿ ಬಂದಿದೆಯಾ ಇಲ್ಲ ಅಂತ. ಒಂದು ಒಂದು ಸರಿ ಎರಡು ಸರಿ ಚೆಕ್ ಮಾಡಿದರೆ ಕರೆಕ್ಟಾಗಿ ಬ್ಲೌಸ್ ಅಳತೆ ಎಲ್ಲ ನೋಡ್ಕೊಂಬಿಟ್ರೆ ಫೈನಲಾಗಿ ಬ್ಲೌಸು ರೆಡಿ ರೆಡಿ ಆಗುತ್ತೆ.
ಮತ್ತು ಸುಮ್ಮನೆ ನಾವು ಅಂದಾಜಿಗೆ ಹೊಲಿಗೆ ಹಾಕಿದರೆ ಮತ್ತೆ ಬಿಚ್ಚೋದು, ಮತ್ತು ಲೂಸ್ ಆಯಿತು ಅಂದರೆ ಮತ್ತೆ ಇನ್ನೊಂದು ಹೊಲಿಗೆ ಹಾಕೋದು, ಅದು ವೇಸ್ಟ್ ಟೈಮು. ಈ ರೀತಿ ಒಂದು ಸರಿ ಅಳತೆ ಅಳತೆ ಬ್ಲೌಸಲ್ಲಿ ಒಂದು ಸರಿ ನೋಡ್ಕೊಂಡು ಚೆಕ್ ಮಾಡಿ ಒಂದು ಹೊಲಿಗೆ ಹಾಕ್ಬಿಟ್ರೆ ಫೈನಲಾಗಿ ಬ್ಲೌಸು ಪರ್ಫೆಕ್ಟಾಗಿ ರೆಡಿಯಾಗುತ್ತೆ ಅವ್ರಿಗೆ ಅಂತಲೇ ಹೇಳ್ಬೋದು. ಯಾವಾಗ್ಲೂ ಫ್ರಂಟು ಬ್ಯಾಕು ಕರೆಕ್ಟಾಗಿ ನೋಡಿಕೊಂಡು ನಾವು ಅಳತೆ ಮಾಡಿಕೊಂಡು ಕಟ್ ಮಾಡಿದರೆ ಯಾವುದೇ ಒಂಥರ ಒಂದು ವೇರಿಯೇಷನ್ ಬರೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ನಾನು ಚೆಕ್ ಮಾಡ್ತೀನಿ ಕರೆಕ್ಟಾಗಿ ಎಲ್ಲಿಗೆ ಹೊಲಿಗೆ ಹಾಕಬೇಕು ಅಂತ. ನಾನು ಕಂಕಳು ಶೇಪು ಕಟ್ಟಿಂಗ್ ಮಾಡುವಾಗ ನಾನು ಒಂದು ನಾಚ್ ಹಾಕ್ಕೊಂಡಿದ್ದೆ ಅಲ್ವಾ, ಅದು ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ಯಾವುದೇ ರೀತಿ ಒಂಚೂರು ಹೆಚ್ಚು ಕಮ್ಮಿ ಅಂತೂ ಬರೋದಿಲ್ಲ. ಕೆಳಗಡೆ ನಾನು ಒಂದು ಮಾರ್ಕ್ ಹಾಕ್ಕೊಂಡಿರಲಿಲ್ಲ, ಕೆಳಗಡೆ ಸೊಂಟದ ಪಟ್ಟಿ ಹತ್ರ ನಾನು ಮಾರ್ಕ್ ಹಾಕ್ಕೊಂಡಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಅಳತೆ ಬ್ಲೌಸಿಗೂ ಮತ್ತು ನಾನು ಹೊಲ್ದಿರೋಂಥ ಬ್ಲೌಸಿಗೂ ಏನಾದರೂ ವೇರಿಯೇಷನ್ ಇದೆಯಾ ಅಥವಾ ಲೂಸ್ ಇದೆಯಾ ಅಥವಾ ಟೈಟ್ ಆಗುತ್ತಂತ, ಬಟ್ ಯಾವ ಥರ ಯಾವುದೇ ಥರ ಒಂದು ಪ್ರಾಬ್ಲಮ್ ಅಂತಿಲ್ಲ. ಕರೆಕ್ಟಾಗಿ ಬ್ಲೌಸು ರೆಡಿ ಆಯಿತು ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, thank you for watching.